Santosh Lad alias Chashma Lad ಅಂತಾನೆ ಬಳ್ಳಾರಿಯಲ್ಲಿ ಇವರು ಫೇಮಸ್. ಇವರಿಗೆ ಹೋದಲ್ಲಿ ಬಂದಲ್ಲಿ ಕಲರ್ ಕಲರ್ ಕೂಲಿಂಗ್ ಗ್ಲಾಸ್ ಇರಲೇಬೇಕು. ಮೋಡ ಕವಿದ ವಾತಾವರಣ ಇರಲಿ, ಕಾರಲ್ಲಿ ಎಸಿ ಹಾಕೊಂಡು ಹೋಗ್ತಾ ಇರ್ಲಿ. ಇದುವರೆಗೂ ಜನಸಾಮಾನ್ಯರಿಗೆ ಅದು ಯಾಕಂತಾನೆ ಗೊತ್ತಿರಲಿಲ್ಲ. ಯಾಕೆಂದ್ರೆ ಇವ್ರು ಮಾಡೋ ಭ್ರಷ್ಟಾಚಾರ ಯಾರೊಬ್ಬರ ಕಣ್ಣಿಗೂ ಕಾಣದೇ ಇರಲಿ ಅನ್ನೋ ಉದ್ದೇಶಕ್ಕೆ ಯಾವಾಗಲೂ ಕಪ್ ಕನ್ನಡಕವನ್ನ ಯೂಸ್ ಮಾಡ್ತಾರೆ ಅಂತಿದೆ ಕಾರ್ಮಿಕ ಇಲಾಖೆ. ಕಾರ್ಮಿಕ ಇಲಾಖೆ ಇರೋದು ಕಾರ್ಮಿಕರನ್ನ ಉದ್ಧಾರ ಮಾಡಿ ಕಷ್ಟಕ್ಕೆ ಆಸರೆಯಾಗಿ ಅವರ ಮಕ್ಕಳ ಶಿಕ್ಷಣ, ಸ್ಕಾಲರ್ಶಿಪ್ ಸೇರಿದಂತೆ ಸಾಮಾಜಿಕವಾಗಿ ಕಾರ್ಮಿಕರನ್ನ ಸುಭದ್ರಗೊಳಿಸೋಕೆ. ಆದ್ರೆ ಸಂತೋಷ್ ಲಾಡ್ ಅವರು ಇಲಾಖೆಯ ಸಚಿವರಾದ ಮೇಲೆ ಕಾರ್ಮಿಕ ಇಲಾಖೆ ಭ್ರಷ್ಟಾಚಾರದಲ್ಲಿ ಮುಳುಗಿ ಗಬ್ ನಾರ್ತಿದೆ. ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಸಂಗ್ರಹವಾಗುವ ಸೆಸ್ ಹಣ ಕಾರ್ಮಿಕರ ಕಲ್ಯಾಣ ಹಾಗೂ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡಬೇಕಿತ್ತು. ಆದ್ರೆ ಸವ್ಯಸಾಚಿ ಪ್ರಾಮಾಣಿಕ ಭ್ರಷ್ಟ ಸಚಿವರನ್ನ ಕಾರ್ಮಿಕ ಇಲಾಖೆ ಪಡೆದುಕೊಂಡ ಪರಿಣಾಮ ಸಂಗ್ರಹವಾದ ಹಣ ಸಚಿವರು, ಅಧಿಕಾರಿಗಳ ಮೋಜು ಮಸ್ತಿ, ಐಷಾರಾಮಿ ಓಡಾಟಕ್ಕೆ ಖರ್ಚಾಗುತ್ತಿದೆ. ಹೀಗಂತ ಖುದ್ದು ಹೈಕೋರ್ಟು ಕಾರ್ಮಿಕ ಇಲಾಖೆಗೆ ಛೀಮಾರಿ ಹಾಕಿದೆ. ಕರ್ನಾಟಕದ ಉಚ್ಚ ನ್ಯಾಯಾಲಯ ಕಾರ್ಮಿಕ ಇಲಾಖೆ ಹಾಗೂ ಸಚಿವ ಸಂತೋಷ್ ಲಾಡ್ ಅವರಿಗೆ ಛೀಮಾರಿ ಹಾಕಿ ಇನ್ನೂ 10 ದಿನ ಕಳೆದಿಲ್ಲ. ಅಷ್ಟರಲ್ಲೇ 310 ಕೋಟಿಗೂ ಹೆಚ್ಚು ಬ್ರಹ್ಮಾಂಡ ಭ್ರಷ್ಟಾಚಾರ ಕಾರ್ಮಿಕ ಇಲಾಖೆಯಲ್ಲಿ ನಡೆದಿದೆ. ಹೈಕೋರ್ಟ್ ಛೀಮಾರಿ ಹಾಕಿದ ಮೇಲೆ ಏನಾದರೂ ಒಂದು ದುಡ್ಡು ಹೊಡೆಯೋ ದಂಧೆ ಮಾಡಬೇಕೆಂದು ಯೋಚಿಸಿದ ಸಂತೋಷ್ ಲಾಡ್ ಅಲಿಯಾಸ್ ಚಶ್ಮಾ ಲಾಡ್ ಕಾರ್ಮಿಕರಿಗೆ ಉಚಿತ ಆರೋಗ್ಯ ತಪಾಸಣೆ ಎಂಬ ಭ್ರಷ್ಟಾಚಾರದ ಬೃಹನ್ನಳೆ ನಾಟಕವನ್ನ ಆರಂಭಿಸಿದ್ರು ನೋಡಿ. ಕಾರ್ಮಿಕರಿಗೆ ಉಚಿತ ಹೆಲ್ತ್ ಚೆಕಪ್ ಹೆಸರಲ್ಲಿ ಕೇವಲ ಚಿತ್ರದುರ್ಗ ಒಂದು ಜಿಲ್ಲೆಯಲ್ಲೇ ಸುಮಾರು 33,000 ನಕಲಿ ಕಾರ್ಮಿಕರ ಹೆಸರಲ್ಲಿ ಹೆಲ್ತ್ ಚೆಕಪ್ ಮಾಡಲಾಗಿದೆ. ಒಬ್ಬೊಬ್ಬರ ಹೆಲ್ತ್ ಚೆಕಪ್ಗೆ ಕಾರ್ಮಿಕ ಇಲಾಖೆಯ ಸಚಿವ ಚಶ್ಮಾ ಲಾಡ್ ಅವರು ಖರ್ಚು ಮಾಡಿರೋದು ಬರೋಬ್ಬರಿ 2,990 ರೂಪಾಯಿ. ಅಂದ್ರೆ 33,000 ನಕಲಿ ಹೆಸರಿನ ಹೆಲ್ತ್ ಚೆಕಪ್ಗೆ 10 ಕೋಟಿ ರೂಪಾಯಿಯನ್ನ ಈಗಾಗಲೇ ಆಸ್ಪತ್ರೆಗೆ ಸಂತೋಷ್ ಲಾಡ್ ಅವರು ಹಣ ನೀಡಿ ಕಿಕ್ ಬ್ಯಾಕ್ ಪಡೆದುಕೊಂಡಿದ್ದಾರೆ ಎನ್ನುತ್ತಿದೆ ಕಾರ್ಮಿಕ ಇಲಾಖೆಯ ಗೋಡೆಯ ಕಿವಿಗಳು. ಒಂದು ಜಿಲ್ಲೆಗೆ ಮಿನಿಮಮ್ 10 ಕೋಟಿ ಅಂದ್ರೆ 31 ಜಿಲ್ಲೆಗೆ 310 ಕೋಟಿ ರೂಪಾಯಿಗಳನ್ನ ಕಾರ್ಮಿಕ ಇಲಾಖೆಯ ಸಚಿವರು ಜೇಬಿಗೆ ಹಾಕೊಂಡಿದ್ದಾರೆ. ಪಾಪ ಸಂತೋಷ್ ಲಾಡ್ ಅವರು ಈ ಭ್ರಷ್ಟಾಚಾರ ಮಾಡಿರೋದು ಡಾಲರ್ ಬೆಲೆ ಇಳಿಸೋದಕ್ಕೆ ಅಂತ ಅವರ ಅಭಿಮಾನಿಗಳು ಹೇಳ್ತಿದ್ದಾರೆ. ಸ್ವತಃ ಬ್ರಹ್ಮಾಂಡ ಭ್ರಷ್ಟಾಚಾರದ ಪಿತಾಮಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ ಮೂಡ, ವರ್ಗಾವಣೆ, ವಾಲ್ಮೀಕಿ ನಿಗಮ ಅಂತ ಕೋಟಿ ಕೋಟಿ ಲೂಟಿ ಹೊಡೆಯುತ್ತಿರುವಾಗ ಇಲಾಖೆಗಳ ಸಚಿವರು ಸುಮ್ಮನೆ ಅದು ಹೇಗೆ ಕೈಕಟ್ ಕೂರಕ್ ಸಾಧ್ಯ? ಹೀಗಾಗಿ ಸಿಎಂ ಹಾಕಿಕೊಟ್ಟ ಭ್ರಷ್ಟಾಚಾರದ ಹಾದಿಯಲ್ಲೇ ಸರ್ಕಾರದ ಎಲ್ಲಾ ಸಚಿವರು ಹೆಜ್ಜೆ ಹಾಕಿದ್ದಾರೆ. ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು ಎನ್ನುವ ಹಾಗೆ ಭ್ರಷ್ಟ ಮುಖ್ಯಮಂತ್ರಿಯಂತೆ ಸಚಿವರು ಭ್ರಷ್ಟರಾಗಿದ್ದಾರೆ. ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತ ಸಂತೋಷ್ ಲಾಡ್ ಅವರೇ, ನಿಮ್ಮ ಭ್ರಷ್ಟಾಚಾರದ ಕೂಲಿಂಗ್ ಗ್ಲಾಸ್ ಬಿಚ್ಚಿಟ್ಟು ರಾಜೀನಾಮೆ ಕೊಡಿ.